ಓಂ ಮಂಗಲಮೂರ್ತಿ ನಮಃ. ಮಂಗಳ ನೀರಾಜನಂ ಸಮರ್ಪಯಾಮಿ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಹರ ಓಂ ಕಾಕಟಾಕಟೆ ಭುಜಂಗೇಶಾಯ ಧೀಮಹಿ ತನ್ನೋ ಪ್ರಚೋದಯಾತ್. ಮಹಾಬಲ ಪ್ರಬಂಧಾಯ ಸಕಲ ಬ್ರಹ್ಮಾಂಡ ಸಕಲ ಭೂತ ಪ್ರೇತ ಪಿಶಾಚಾಗ್ನಿ ಶಿವಮೂರ್ತಿ ನಮಃ. ನಿವಾಸ ಸರ್ವಕಾರ್ಯೇಷು ಸರ್ವಜನಃ ಸರ್ವಭಕ್ತಜನೋ ಸುಖಿನೋ ಭವಂತು ಇತಿ ಪೂಜಾಂ ಕರಿಷ್ಯಾಮಿ. ಜೈ ಮಂಗಲಂ ಹರಿ ನಮಃ ಪಾರ್ವತೀಶ್ವರ ಮಹಾದೇವ.
ಕಾರ್ಯಕ್ರಮ ಅಚ್ಚುಂಬನೆಯಾಗಿ ಆಚರಿಸ್ತಾ ಇದ್ದೀರಾ. ಆ ಕಾರ್ಯಕ್ರಮ ತಾವು ಕೂಡ ಮುಖ್ಯ ಅತಿಥಿಯಾಗಿ ಬಂದಿದ್ದೀರಿ. ಸೊ ಈಗ ಅತಿಥಿ ಕೊಠಡಿಯನ್ನು ಓಪನ್ ಮಾಡಿದ್ದೀರಾ, ಒಂದೆರಡು ಮಾತು.
ನಿರಂತರ ದಾಸೋಹ ಮತ್ತು ಕಲಾ ಪೋಷಕರ ಶ್ರೀಮಠದ ಇಂದು ಜಾತ್ರಾ ಮಹೋತ್ಸವ. ಸಿದ್ದನಕೊಳ್ಳ ಸಿದ್ದಪ್ಪಜ್ಜನ ಮಠ ಅಂತಂದ್ರೆ ಅದು ಬಹಳ ವಿಶಿಷ್ಟ ವಿಶೇಷ. ಇಡೀ ನಾಡಿನಲ್ಲೇ ಒಂದು ನಿರಂತರ ದಾಸೋಹ ಮಠ ಮತ್ತು ಕಲಾ ಪೋಷಕರ ಒಂದು ಮಠ ಯಾವುದಾದ್ರೂ ಇದ್ದರೆ ಅದು ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಒಂದು ಮಠ ಅಂತ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆಪಡ್ತೇನೆ. ಈ ಒಂದು ಮಠಕ್ಕೆ ನಾನು 2015-16ನೇ ಸಾಲಿನಲ್ಲಿ ಇವತ್ತು ಒಂದು ಯಾತ್ರಾ ನಿವಾಸವನ್ನು ನಾನು ಸರ್ಕಾರದಿಂದ ಮಂಜೂರಾತಿಯನ್ನು ಮಾಡಿಕೊಟ್ಟಿದ್ದೆ. ಸುಮಾರು 65 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಒಂದು ನಿರ್ಮಾಣ ಆದಂಥ ಒಂದು ಯಾತ್ರಾ ನಿವಾಸ ಶ್ರೀಮಠಕ್ಕೆ ಬರುವಂಥ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಯಾತ್ರಾ ನಿವಾಸವನ್ನು ನಾವು ಮಂಜೂರಾತಿ ಮಾಡಿ ಕಟ್ಟಡ ಕೂಡ ಆಗಿದೆ.
ಬಹುತೇಕ ನಾನು 2018ರಲ್ಲಿ ಸೋತರೂ ಕೂಡ 2023ವರೆಗೂ ಈ ಕಾಮಗಾರಿ ಪೂರ್ಣ ಆಗಿರಲಿಲ್ಲ. ಈ ಕಾಮಗಾರಿ ಅಷ್ಟೇ ನಿಂತಿತ್ತು, ಸ್ಥಗಿತಗೊಂಡಿತ್ತು. ಇವತ್ತು ನಾನು ಮತ್ತೆ 2023ರಲ್ಲಿ ಪೂಜ್ಯರ ಮತ್ತು ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಇವತ್ತು ಮತ್ತೆ ನಾನು ಶಾಸಕನಾಗಿ, ನಿಗಮ ಮಂಡಳದ ಅಧ್ಯಕ್ಷನಾಗಿ, ಪೂಜ್ಯರ ಒಂದು ಸಂಕಲ್ಪ ಕೂಡ ಇತ್ತು. ಅವರ ಸಂಕಲ್ಪವೇ ಇವತ್ತು ನಾನು ಮತ್ತೆ ಇಲ್ಲಿ ಚುನಾಯಿತನಾಗಿ ಶಾಸಕನಾಗಿ ಮಾಡಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವರ ಸಂಕಲ್ಪದ ಮೇರೆಗೆ ಇವತ್ತು ನಾನು ಮತ್ತೆ ಶಾಸಕನಾಗಿ ಈ ಒಂದು ಯಾತ್ರಾ ನಿವಾಸವನ್ನು ನಾನೇ ಪ್ರಾರಂಭ ಮಾಡಿದೆ, ಇವತ್ತು ನಾನೇ ಉದ್ಘಾಟನೆಗೊಳಿಸ್ತಾ ಇರೋದು ಇವತ್ತು ಅತ್ಯಂತ ನನಗೆ ಬಹಳ ಸಂತೋಷ ತಂದಿದೆ. ಯಾಕಂದ್ರೆ ಸರ್ಕಾರದ ಯೋಜನೆಗಳು ಯಾರೇ ಇದ್ರೂ ಕೂಡ ಅದನ್ನು ಉದ್ಘಾಟನೆ ಮಾಡಬಹುದಿತ್ತು. ಅದರ ಕಾಮಗಾರಿಯನ್ನ ಹಿಂದಿನವರು ಯಾಕೆ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ನಾವು ಮಾತಾಡಕ್ಕೆ ಹೋಗೋದಿಲ್ಲ. ನಮ್ಮ ಶ್ರೀಮಠದ ಬಗ್ಗೆ ನಮಗಿರುವಂತ ಅಪಾರ ಶ್ರದ್ಧೆ, ಗೌರವ, ಭಕ್ತಿ ಇದು ನಿರಂತರವಾಗಿ ನನ್ನ ಕುಟುಂಬದವರ ಆದಿಯಾಗಿ ನಾವು ನಡ್ಕೊಳ್ತಾ ಇದ್ದೀವಿ. ಆ ಸಿದ್ದಪ್ಪನ ಅಜ್ಜನ ಈ ಒಂದು ಜಾತ್ರಾ ಮಹೋತ್ಸವ ಮತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಇವತ್ತು ಏನು ಕಾರ್ಯಕ್ರಮ ನಡೀತಾ ಇದೆ. ಈ ನಾಡಿನ ಎಲ್ಲ ಕಲಾವಿದರಿಗೆ, ವಿಶೇಷವಾಗಿ ಉತ್ತರ ಕರ್ನಾಟಕದ ನಮ್ಮ ರಂಗಭೂಮಿ ಕಲಾವಿದರು, ಚಲನಚಿತ್ರ ನಟರು ಮತ್ತು ಜಾನಪದ ಸಾಹಿತಿಗಳು, ಸಂಗೀತ ಕಲಾವಿದರಿಗೆ ವಿಶೇಷ ಒಂದು ಅವಕಾಶವನ್ನು ಇಲ್ಲಿ ಒದಗಿಸುವಂತವರು ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು. ಇವತ್ತು ಕಲಾಪೋಷಿತ ಶ್ರೀಮಠ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಅದರಲ್ಲಿ ಬಹಳ ಅರ್ಥ ಇದೆ. ಕಲಾವಿದರಿಗೆ ಅದು ಯಾವುದೇ ಮಟ್ಟದಲ್ಲಿ ಸಣ್ಣ ಪುಟ್ಟ ಕಲಾವಿದರಿಗೆ ಎತ್ತಿ ಹಿಡಿದು ಇವತ್ತು ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ಬೆಳೆಸುವಂತ ಕೆಲಸ ಇವತ್ತು ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೇವಲ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರ ಚಿತ್ರೋತ್ಸವ ಇಲ್ಲಿ ಏನ್ ನಡೀತಾ ಇದೆ, ಉತ್ತರ ಕರ್ನಾಟಕದ ಏನು ಕಲಾವಿದರಿದ್ದಾರೆ ಬಹುತೇಕ ಅವರಿಗೆ ಪ್ರೋತ್ಸಾಹ ಇಲ್ಲ. ಅವರಿಗೆ ಪ್ರೋತ್ಸಾಹ ಸಿಗದೆ ಕಾರಣ ಇವತ್ತು ಅವರು ಹಿಂದುಳಿದಿದ್ದಾರೆ. ಖಂಡಿತವಾಗಿ ನಾವು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಚಲನಚಿತ್ರೋತ್ಸವವನ್ನ ಉತ್ತರ ಕರ್ನಾಟಕ ಕಲಾವಿದರಿಗಾಗಿ ನಾವು ಮುಂದಿನ ದಿನಗಳಲ್ಲಿ ಪೂಜ್ಯರು ಆದಿಯಾಗಿ ನಾವೆಲ್ಲರೂ ಸೇರಿಕೊಂಡು ಇಲ್ಲಿ ಒಂದು ಉತ್ಸವವನ್ನು, ಒಂದು ಸ್ಟುಡಿಯೋವನ್ನು ಕೂಡ ಬರೋ ವರ್ಷದಲ್ಲಿ ಮಾಡಬೇಕು ಅಂತ ಹೇಳಿ ನಾವು ಒಂದು ಕನಸನ್ನು ಇಟ್ಕೊಂಡಿದ್ದೇವೆ. ಈ ಶ್ರೀಮಠ ಬಹುತೇಕ ಕಲಾವಿದರಿಗೆ, ರೈತರಿಗೆ, ಬಡವರಿಗೆ ಎಲ್ಲರಿಗೂ ಕೂಡ ಆ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಎಲ್ಲರಿಗೂ ಕೂಡ ಇವತ್ತು ಮಳೆ ಬೆಳೆಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಇವತ್ತು ನಾನು ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನಲ್ಲಿ ಮತ್ತು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಆಶೀರ್ವಾದವನ್ನ ಭಕ್ತಾದಿಗಳು ಇವತ್ತೇನು ಲಕ್ಷಾನುಗಟ್ಟಲೆ, ಯಾಕಂದ್ರೆ ಬರ್ತಾ ಪ್ರತಿ ವರ್ಷ ನಾನು ನೋಡಿದ ಹಾಗೆ ಇವತ್ತು ಸುಮಾರು ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿ ಸೇರೋದು ಇವತ್ತು ನಾನು ನೋಡ್ತಾ ಇದ್ದೀನಿ. ಇದು ನಿಜವಾದ ಭಕ್ತಿ ಅನ್ನುವ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಎಲ್ಲ ನಂಬಿದಂತಹ ಭಕ್ತಾದಿಗಳಿಗೆ ಶ್ರೀಮಠದ ಪೂಜ್ಯರ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಖಂಡಿತವಾಗಿದೆ. ಅವ್ರಿಗೆಲ್ಲರಿಗೂ ಅವರ ಬಹಳ ಅವ್ರಿಗೆ ಒಳ್ಳೇದಾಗತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇನ್ನೊಂದು ಪ್ರಶ್ನೆ.
ದೈವ ಶಕ್ತಿ ಅಂತ ನಾವು ಏನು ಹೇಳ್ತೀವಿ, ಜನರಲ್ಲಿರುವಂತಹ ನಮ್ಮ ಭಾರತ ದೇಶದಲ್ಲಿ ಇವತ್ತೇನು ನಾವು ಒಂದು ಧರ್ಮವನ್ನು ನಂಬಿ ಬದುಕಿದ್ದೀವಿ, ಆ ಧರ್ಮದ ಆದಿಯಾಗಿ ಆ ಸಿದ್ದಪ್ಪಜ್ಜನ ಒಂದು ಕೃಪಾ ಇವತ್ತು ಈ ಒಂದು ಭೂಮಿ ಮೇಲಿದೆ, ಪವಿತ್ರವಾದ ಭೂಮಿ ಮೇಲೆ ಅವರು ನಡೆದಾಡುವಂಥ ಪವಿತ್ರ ಭೂಮಿ, ಅವರ ತಪಸ್ಸಿನ ಶಕ್ತಿ, ಅವರು ಈ ನಾಡಿನ ಎಲ್ಲ ಭಕ್ತಾದಿಗಳಿಗೆ ಇವತ್ತು ಕಷ್ಟದಲ್ಲಿ, ಅವರ ಸಂಕಷ್ಟದಲ್ಲಿ ಇವತ್ತು ಅವರಿಗೆ ಎಲ್ಲ ರೀತಿ ಆಶೀರ್ವಾದದ ಮೂಲಕ ಅವರಿಗೆ ಶಕ್ತಿಯನ್ನು ತುಂಬಿದ ಕಾರಣವೇ ಇವತ್ತು ಇಷ್ಟೊಂದು ಭಕ್ತಾದಿಗಳು ಇಲ್ಲಿ ಹರಿದು ಬರ್ತಾ ಇದ್ದಾರೆ. ಇನ್ನೂ ಕೂಡ ಈ ಶ್ರೀಮಠ ಇಷ್ಟೇ ಅಲ್ಲ, ಇನ್ನೂ ಬರೋ ದಿನಗಳಲ್ಲಿ ಅತ್ಯಂತ ರಾಷ್ಟ್ರ ಮಟ್ಟದಲ್ಲಿ ಕೂಡ ಇದು ಒಂದು ದೊಡ್ಡ ಕೀರ್ತಿಯನ್ನು ಪಡಿತೈತೆ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಸಮಸ್ತ ಜನತೆಗೆ ಮತ್ತು ವಿಶೇಷವಾಗಿ ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನ ಎಲ್ಲ ಇಲ್ಲಿ ಜಾತ್ರಾ ಮಹೋತ್ಸವಕ್ಕೆ, ಅಂತಾರಾಷ್ಟ್ರೀಯ ಚಲನಚಿತ್ರ ಮಹೋತ್ಸವಕ್ಕೆ ಆಗಮಿಸಿರುವಂಥ ಎಲ್ಲ ಭಕ್ತಾದಿಗಳಿಗೆ ಇವತ್ತು ವಿಶೇಷವಾದ ಮಕರ ಸಂಕ್ರಮಣದ ಹಬ್ಬದ ಶುಭಾಶಯಗಳನ್ನು ಇವತ್ತು ನಾನು ಕೋರಲು ಬಯಸ್ತೇನೆ.
ಇದೇ ಫಸ್ಟ್ನೇ ವರ್ಷ ಅಲ್ಲ, ನಾವು ಮುರುಘಣ್ಣವರು ನಾವು ಒಂದು 7-8 ವರ್ಷದಿಂದನೂ ಕೂಡ ಸತತವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತೀವಿ. ಸ್ವಲ್ಪ ಬೇರೆ ಬೇರೆ ಕಾರ್ಯಕ್ರಮದ ನಿಮಿತ್ತ ಹಿಂದೆ ಮುಂದೆ ಆಗ್ತೀವಿ. ಈ ಸರಿ ಸಿದ್ದಪ್ಪಾಜ ಇಬ್ಬರನ್ನು ಜೊತೆಗೆ ಕೂರಿಸಿದ್ದಾರೆ. ಎಲ್ಲರಿಗೂ ಆಶೀರ್ವಾದ ಬಯಸ್ತೀವಿ. ಹೆಣ್ಮಕ್ಳು ವಿಶೇಷವಾಗಿ ಜಾತ್ರಾ ಸಂದರ್ಭದಲ್ಲಿ ಸಡಗರ. ಇವತ್ತು ವಿಶೇಷವಾಗಿ ಇದು ಹೆಣ್ಮಕ್ಳ ಜಾತ್ರೆ ಅಂತ ನಾನು ಬಯಸ್ತೀನಿ. ಸಿದ್ದನಕೊಳ್ಳದ ಶ್ರೀಗಳು ಕೂಡ ಮಾತೃ ಹೃದಯದವರು. ಇವತ್ತು ವಿಶೇಷವಾಗಿ ನಿಮ್ಮ ಮಠ ನೀವು ಈ ರೀತಿ ಮಾಡಬೇಕು ಅಂತ ಇವತ್ತು ಜವಾಬ್ದಾರಿಯನ್ನ ವಹಿಸಿದ್ದಾರೆ. ನಮ್ಮ ಮಠ ನಾವೆಲ್ಲರೂ ಕೂಡ ಇವತ್ತು ಜಾತ್ರೆ ಸಿದ್ದಪ್ಪಜ್ಜ ಎಲ್ಲರಿಗೂ ಒಳ್ಳೇದು ಮಾಡಲಿ. ವಿಶೇಷವಾಗಿ ಇನ್ನೂ ಹೆಚ್ಚು ಹೆಚ್ಚು ಜನಸಂಖ್ಯೆ ಸೇರ್ತಾ ಇದೆ. ಮುಂದಿನ ದಿನಮಾನದಲ್ಲಿ ಸಿದ್ದಪ್ಪಜ್ಜನ ನಮ್ಮ ಪತಿಯವರು ಹೇಳ್ದಂಗೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಬೆಳೀಲಿ ಅಂತೇಳಿ ನಾನು ಪ್ರೀತಿ ಬೆಳೀಲಿ ಅಂತೇಳಿ ಆಶಿಸ್ತೀನಿ. ಜೊತೆಗೆ ಇಲ್ಲಿ ಬರುವಂಥವ್ರು ನಮ್ಮ ಮೂಲ ಸಿದ್ದಪ್ಪಜ್ಜ ಅವರು ಏನಿದ್ದಾರೆ ಹಾಗೂ ತಾಯಿ ಭ್ರಮರಾಂಬ ಎರಡು ದೇವಾಲಯ ಇದೆ. ಇದೆಲ್ಲವೂ ಕೂಡ ಒಂದು ಇತಿಹಾಸವನ್ನ ಕೂಡ ಹೊಂದಿರುವಂತ ಒಂದು ದೇಗುಲ ಆಗಿರೋದ್ರಿಂದ ಪ್ರವಾಸಿ ತಾಣನೂ ಕೂಡ ಹೌದು. ಅದರ ಜೊತೆಗೆ ಇವತ್ತು ವಿಶೇಷವಾಗಿ ಚಲನಚಿತ್ರ ಕಲಾವಿದರಿಗೆ ಪೋಷಕರ ಮಠ ಅಂತ ಏನ್ ಹೇಳ್ತೀವಿ. ನಿತ್ಯ ಅನ್ನದಾಸೋಹದ ಜೊತೆಗೆ ಪೋಷಕರಿಗೆ, ಕಲಾವಿದರಿಗೆ ಶ್ರೀಗಳು ಬಹಳ ಪ್ರೋತ್ಸಾಹವನ್ನ ನೀಡಿ ನಮ್ಮ ಉತ್ತರ ಕರ್ನಾಟಕ ಕಲಾವಿದರನ್ನ ಬೆಳೆಸ್ತಾ ಇದ್ದಾರೆ. ಮುಂದಿನ ದಿನಮಾನದಲ್ಲಿ ನಮ್ಮ ಪತಿಯವರು ಹೇಳ್ದಂಗೆ ಈ ಒಂದು ಸ್ಟುಡಿಯೋ ಇಂದ ಇನ್ನೂ ಒಳ್ಳೇದಾಗಲಿ ಕಲಾವಿದರಿಗೆ ಅಂತ.